ಕೆಂಪಮ್ಮ ದೇವಿ ಕೆಂಪಮ್ಮ, ಕೆಂಪಮ್ಮ ದೇವಿ ಕೆಂಪಮ್ಮ, ವರವ ಕೊಡೆ ಕೆಂಪಮ್ಮ ವರವ ಕೊಡೆ, ವರವ ಕೊಡೆ ಕೆಂಪಮ್ಮ ವರವ ಕೊಡೆ. ಒಲವಿರದ ನೀ ನನಗೆ ವರ ನೀಡೆ ಸಲಹದಿರೆ, ನಿನ್ನಾಣೆ ನಾ ನಿನ್ನ ಪಾದ ಬಿಡೆ ನಿನ್ನ ಪಾದ ಬಿಡೆ, ವರವ ಕೊಡೆ ಕೆಂಪಮ್ಮ ವರವ ಕೊಡೆ. ಕುಂಕುಮವು ಹರಿಶಿಣವು ಹೊಳೆವಂತಹ ಕರಿಮಣಿಯು, ಕುಂಕುಮವು ಹರಿಶಿಣವು ಹೊಳೆವಂತಹ ಕರಿಮಣಿಯು ಸ್ಥಿರವಾಗಿ ಇರುವಂತೆ ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ವರವ ಕೊಡೆ, ವರವ ಕೊಡೆ ಕೆಂಪಮ್ಮ ವರವ ಕೊಡೆ. ಬಾಗಿಲಲ್ಲಿ ತೋರಣ ಮದುವೆ ಮುಂಜಿ ನಾಮಕರಣ, ಬಾಗಿಲಲ್ಲಿ ತೋರಣ ಮದುವೆ ಮುಂಜಿ ನಾಮಕರಣ ಯಾವಾಗಲೂ ಆಗುವಂತೆ ವರವ ಕೊಡೆ. ನಿನ್ನಾಣೆ ನಾ ನಿನ್ನ ಪಾದ ಬಿಡೆ ನಿನ್ನ ಪಾದ ಬಿಡೆ, ವರವ ಕೊಡೆ ಕೆಂಪಮ್ಮ ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ವರವ ಕೊಡೆ, ವರವ ಕೊಡೆ ಕೆಂಪಮ್ಮ ವರವ ಕೊಡೆ. ಹೆಸರುಳ್ಳ ಮನೆ ಕಟ್ಟಿ ಹಸುವು ಕರು ಸಾಲು ಕಟ್ಟಿ ವಂಶವೃದ್ಧಿಯಾಗುವಂತೆ ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ವರವ ಕೊಡೆ, ವರವ ಕೊಡೆ ಕೆಂಪಮ್ಮ ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ವರವ ಕೊಡೆ. ಮನೆಯಲ್ಲಿ ಹರುಷ ಕೊಟ್ಟು ಮನದಲ್ಲಿ ಶಾಂತಿ ಕೊಟ್ಟು, ಮನೆಯಲ್ಲಿ ಹರುಷ ಕೊಟ್ಟು ಮನದಲ್ಲಿ ಶಾಂತಿ ಕೊಟ್ಟು ಭಕ್ತಿ ಹೃದಯ ತುಂಬುವಂತೆ ವರವ ಕೊಡೆ. ನಿನ್ನಾಣೆ ನಾ ನಿನ್ನ ಪಾದ ಬಿಡೆ ನಿನ್ನ ಪಾದ ಬಿಡೆ, ವರವ ಕೊಡೆ ಕೆಂಪಮ್ಮ ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ವರವ ಕೊಡೆ, ವರವ ಕೊಡೆ ಕೆಂಪಮ್ಮ ವರವ ಕೊಡೆ, ವರವ ಕೊಡೆ ಕೆಂಪಮ್ಮ ವರವ ಕೊಡೆ.
ತಿಪಟೂರಿನ ಗ್ರಾಮದೇವತೆ ಶ್ರೀ ಕೆಂಪಮ್ಮ ದೇವಿಯವರ ಜಾತ್ರಾ ಮಹೋತ್ಸವ ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಯಲಿದೆ. ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರದಂದು ಶ್ರೀ ಗಣಪತಿ ಪೂಜೆ, ಕಂಕಣ ಧಾರಣೆ, ಮದುವಣಗಿತ್ತಿ ಉತ್ಸವ, ಮಹಾಮಂಗಳಾರತಿ ನಡೆಯಲಿದೆ. ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರದಂದು ರಥೋತ್ಸವ ಅಂಗವಾಗಿ ಕಳಸ ಪೂಜೆ, ಧ್ವಜ ಪ್ರತಿಷ್ಠಾಪನೆ, ಮಹಾಮಂಗಳಾರತಿ ಈಡೇನಹಳ್ಳಿ ಮತ್ತು ಈಡೇನಹಳ್ಳಿ ಪಾಳ್ಯ ತಿಪಟೂರು ನಗರದ ಜನತೆಯಿಂದ. ದಿನಾಂಕ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರದಂದು ಶ್ರೀಚಕ್ರ ಪೂಜೆ, ಸುಹಾಸಿನಿಯರಿಂದ ಕುಂಕುಮಾರ್ಚನೆ, ಅನ್ನ ಸಂತರ್ಪಣೆ, ಮಹಾಮಂಗಳಾರತಿ ಮತ್ತು ರಾತ್ರಿ ರಾತ್ರಿ ಉತ್ಸವ ಮಾರಿನಗೆರೆ ಗ್ರಾಮಸ್ಥರಿಂದ. ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದಂದು ಆರತಿ ಬಾನ, ಮಹಾಮಂಗಳಾರತಿ, ರಾತ್ರಿ ಉತ್ಸವ ಗೊರಗೊಂಡನಹಳ್ಳಿ ಗ್ರಾಮಸ್ಥರಿಂದ. ದಿನಾಂಕ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ರಥೋತ್ಸವದ ಅಂಗವಾಗಿ ಗಂಗಸ್ಥಾನ ಕಳಶ ಪ್ರತಿಷ್ಠಾಪನೆ, ಮಹಾಮಂಗಳಾರತಿ, ನಂತರ ಮಣೇವು ಕಾರ್ಯಕ್ರಮ ಕಲ್ಲೇಗೌಡನಪಾಳ್ಯ, ಕೊಪ್ಪ, ಕೊಪ್ಪಳ ಕೊಪ್ಪದ ಪಾಳ್ಯ, ಬಂಡಿಹಳ್ಳಿ, ತಿಪಟೂರಿನ ಕೋಟೆ ಗ್ರಾಮಸ್ಥರಿಂದ ತಿಪಟೂರಿನ ರಾಜಬೀದಿಗಳಲ್ಲಿ ಉತ್ಸವ ನಡೆಯಲಿದೆ. ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರದಂದು ಒಂದು ಗಂಟೆಗೆ ಕೆಂಪಮ್ಮ ದೇವಿಯವರ ರಥೋತ್ಸವ ನಡೆಯಲಿದೆ. ಸಂಜೆ ಆರು ಮೂವತ್ತರಿಂದ ಸಿಡಿ ಉತ್ಸವ, ಉಯ್ಯಾಲೋತ್ಸವ, ಮಹಾಮಂಗಳಾರತಿ ನಡೆಯಲಿದೆ. ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಂದು ಬೆಳಿಗ್ಗೆ ಹಾಲು ಪಲ್ಲಕ್ಕಿ ಉತ್ಸವ, ಸಂಜೆ ಕಂಕಣ ವಿಸರ್ಜನೆ, ಓಕಳಿ ಉತ್ಸವ, ರಾತ್ರಿ ಒಂಬತ್ತು ಮೂವತ್ತಕ್ಕೆ ಮಹಾಮಂಗಳಾರತಿ ಹಾಗೂ ಪ್ರಮುಖ ರಾಜಬೀದಿಗಳಲ್ಲಿ ಅದ್ದೂರಿ ಉತ್ಸವ, ರಾತ್ರಿ ಎರಡು ಗಂಟೆಗೆ ಮದ್ದಿನ ಪ್ರದರ್ಶನ ಏರ್ಪ ಏರ್ಪಡಿಸಲಾಗಿದೆ ತಿಪಟೂರು ಕೆರೆ ಏರಿ ಮೇಲೆ. ಸರ್ವರಿಗೂ ಆದರದ ಸುಸ್ವಾಗತವನ್ನು ಕೋರುತ್ತಿರುವವರು ಎಂ ಎಸ್ ಚಂದ್ರಶೇಖರಯ್ಯ ಅಧ್ಯಕ್ಷರು ಮತ್ತು ಧರ್ಮದರ್ಶಿಗಳು ಹಾಗೂ ಹನ್ನೆರಡು ಗ್ರಾಮಸ್ಥರು ಮತ್ತು ತಿಪಟೂರು ನಗರದ ಭಕ್ತಾದಿಗಳು. ತಿಪಟೂರಿನ ಕೆಂಪಮ್ಮ ಗ್ರಾಮದೇವತೆ ದೇವಾಲಯದ ಬಸವ ದೈವಾಧೀನವಾಗಿದೆ. ನಗರದ ಗ್ರಾಮದೇವತೆ ಶ್ರೀ ಕೆಂಪಮ್ಮ ದೇವಿ ದೇವಾಲಯದ ಬಸವ ಕಳೆದ ರಾತ್ರಿ ಅನಾರೋಗ್ಯದಿಂದ ದೈವಾಧೀನವಾಗಿದೆ. ಕಾರ ಹಬ್ಬ ಮತ್ತಿತರರ ಸಂದರ್ಭದಲ್ಲಿ ದೇವಾಲಯದ ಬಸವನಿಗೆ ವಿಶೇಷ ಅಲಂಕಾರ ಪೂಜೆಗಳು ನಡೆಯುತ್ತಿದ್ದವು. ಬಸವ ಇನ್ನು ನೆನಪು ಮಾತ್ರ ಎಂದು ದೇವಾಲಯದ ಅರ್ಚಕರು, ಭಕ್ತರು ಬಸವನ ನೆನೆದು ಕಂಬನಿ ಮಿಡಿದಿದ್ದಾರೆ.